Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ನಡೀತಾ ಇದೆ. ಇದು ಸ್ಯಾಟರ್ಡೇ ಮಧ್ಯಾಹ್ನದ ವ್ಲಾಗು. ಸೊ ಒಂದು ಕಡೆ ರಸಮ್ ಮಾಡ್ತಾಯಿದ್ದೀನಿ. ರಸಮ್ ಆಗಿದೆ, ಈ ಕಡೆ ಒಗ್ಗರಣೆ ಕೂಡ ಆಗಿದೆ. ಸೊ ಒಗ್ಗರಣೆನ ಹಾಕ್ತಾಯಿದ್ದೀನಿ ರಸಮ್ಗೆ. ರಸಮ್ ವೀಡಿಯೋ ಪ್ರೀವಿಯಸ್ ಆಗು ಶೇರ್ ಮಾಡಿದ್ದೀನಿ, ಹಂಗಾಗಿ ಮತ್ತೆ ಮತ್ತೆ ಶೇರ್ ಮಾಡೋಕ್ಕೆ ಹೋಗಿಲ್ಲ. ರಸಮ್ ಏನಕ್ಕೆ ಮಾಡಿದೆ ಅಂದರೆ, ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹುಷಾರಿಲ್ಲ, ಅವ್ರಿಗೆ ಕೋಲ್ಡು ಮತ್ತು ಕಾಫ್ ಎಲ್ಲ ಆಗಿದೆ. ಹಂಗಾಗಿ ರಸಮ್ ಕುಡಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಸ್ವಲ್ಪ ರಸಮ್ ಮಾಡಿದ್ದೀನಿ, ಟೊಮೆಟೊ ಮತ್ತು ಹುಣಸೆಹಣ್ಣು ಹಾಕ್ಬಿಟ್ಟು. ರಸಮ್ ರೆಸಿಪಿ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ರಸಮ್ ಎಲ್ಲ ಹಾಕಿಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಟೆ ಫಸ್ಟು. ಆಮೇಲೆ ನಾನಿಲ್ಲಿ ಇವತ್ತು ಸ್ಯಾಲೆಡ್ ಮಾಡಿಲ್ಲ. ಸ್ಯಾಲೆಡ್ ಬದಲು ನಾನು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೇ ನಾನು ಫ್ರೈ ಮಾಡೋಣ, ಸಾಟೆ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಈ ಕಡೆ ಮಶ್ರೂಮ್ಸ್ ತೊಗೊಂಡು ಬಂದಿದ್ದೆ. ಮಶ್ರೂಮ್ಸ್ ಎಲ್ಲ ಜಾಸ್ತಿ ದಿನ ಇಡೋಕ್ಕಾಗಲ್ಲ ಅಲ್ಲ, ಸೊ 2 ಪ್ಯಾಕೆಟ್ ಮಶ್ರೂಮ್ ತಂದಿದ್ದೆ. ಒಂದು ಪ್ಯಾಕೆಟ್ನ ಮಾತ್ರ ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಒಂದು 4-5 ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಸ್ಲೈಸ್ ಸ್ಲೈಸಾಗಿ ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಪ್ಲೇನ್ ಪ್ಲೇನ್ ಸಾಟೆ ಮಾಡಿಕೊಂಡ್ರು ಸಾಕು, ಸಖತ್ತಾಗಿರುತ್ತೆ. ಸೊ ಈ ಕಡೆ ನಾನು ನೋಡಿ ಓಟ್ಸ್ ಮಾಡ್ತಾಯಿದ್ದೀನಿ, ಪ್ಲೇನ್ ಓಟ್ಸು ಸಾರಿ ಮಾಡಿದ್ದೀನಿ. ಸೊ ನೀರು, ಉಪ್ಪು ಮತ್ತು ಓಟ್ಸ್ ಅಷ್ಟೇ. ನಾವು ರೈಸ್ ಹೇಗೆ ಮಾಡ್ತೀವಲ್ಲ ಅದೇ ರೀತಿ ಓಟ್ಸ್ ಕೂಡ ನಾವು ಕುಕ್ಕರಲ್ಲಿ ಇಡ್ತೀವಿ. ಇದನ್ನು ಪ್ಲೇನ್ ಹಾಗೆ ಓಪನ್ ಸಾಸ್ ಪ್ಯಾನಲ್ಲಿ ಮಾಡಿದ್ದೀನಿ. ಈ ಕಡೆ ನಾನು ಒಂದು ಕಡಾಯಿನ ಇಟ್ಟಿದ್ದೀನಿ. ಸೊ ಇದರಲ್ಲೇ ನಾನು ಇವಾಗ ತರಕಾರಿ, ಬೀನ್ಸು, ಕಾಲಿಫ್ಲವರು ಮತ್ತು ಮಶ್ರೂಮ್ಸು ಇದು ಮೂರು ಕೂಡ ತೊಗೊಂಡಿದ್ದೀನಿ. ಈಗ ಒಂದು ಚೂರೇ ಚೂರು ಎಣ್ಣೆ ಹಾಕ್ಕೊಂಡೆ. ಹಾಗೆ ವಾಶ್ ಮಾಡಿಟ್ಟಿದ್ದೆ ಕಾಲಿಫ್ಲವರು ಮತ್ತು ಬೀನ್ಸು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಕರ್ಡ್ ರೈಸ್ ಮಾಡ್ತಾ ಇರೋದ್ರಿಂದ, ಓಟ್ಸಲ್ಲಿ ಕರ್ಡ್ ರೈಸ್ ಮಾಡ್ತಾ ಇರೋದ್ರಿಂದ ನಾನು ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ವೆಜಿಟೇಬಲ್ಸ್ ತೊಗೊಂಡ್ರೆ ನಾವು ತಿನ್ನೋದು ಪೋರ್ಷನ್ಸ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಾನು ವೆಜಿಟೇಬಲ್ಸ್ನ ಸಾಟೆ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಬರೀ ಇದೇ ಅಲ್ಲ, ನಿಮ್ಗೆ ಯಾವ ವೆಜಿಟೇಬಲ್ಸ್ ಇಷ್ಟ ನೋಡಿ ಅದನ್ನೆಲ್ಲ ಹಾಕ್ಕೊಂಡು ಕೂಡ ಸಾಟೆ ಮಾಡ್ಕೋಬೋದು. ಬಟ್ ಕಾಲಿಫ್ಲವರ್, ಮಶ್ರೂಮು, ಬೀನ್ಸ್ ಎಲ್ಲ ಏನಿದೆ ನೋಡಿ ಅದನ್ನು ಸಾಟೆ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಬೇರೆ ಎಲ್ಲ ನಾನು ಟ್ರೈ ಮಾಡಿಲ್ಲ. ಅಂದರೆ ನೀವು ಬ್ರಾಕ್ಲಿ ಹಾಕೋಬೋದು, ಬಿಟ್ಟರೆ ಕ್ಯಾಪ್ಸಿಕಮ್ ಹಾಕೋಬೋದು, ಅದು ಬಿಟ್ಟರೆ ಕ್ಯಾರೆಟ್ ಹಾಕೋಬೋದು. ಸೊ ಯಾವುದೇ ವೆಜಿಟೇಬಲ್ಸ್ ಇದೆ ಅಲ್ಲ, ಈ ಥರ ಸಾಟೆ ಮಾಡಿಕೊಂಡು ನೀವು ತಿನ್ಬೋದು, ಅಥವಾ ಸ್ಟೀಮ್ ಕುಕ್ ಮಾಡಿಬಿಟ್ಟು ಕೂಡ ತಿನ್ಬೋದು. ಸೊ ನಾನು ಸ್ಟೀಮ್ ಮಾಡೋಕ್ಕೆ ಹೋಗಿಲ್ಲ, ನನಗೆ ಇದೇ ಜಾಸ್ತಿ ಇಷ್ಟ ಆಗೋದು. ಸ್ಟೀಮ್ ಮಾಡಿದರೆ ರಸ ಎಲ್ಲ ಎಳೆದು ಬಿಡುತ್ತೆ.
ಅದು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಯೂಶ್ವಲಿ ಸಾಟೆ ಮಾಡಿಕೊಂಡೇ ತಿನ್ನೋದು. ನಾನು ಪ್ರೀವಿಯಸ್ ಆಗಿ ಡಯಟ್ ಮಾಡಿದಾಗ ಕೂಡ ಅಷ್ಟೇ. ಇದ್ರ ಜೊತೆ ನೀವೊಂದು ಆಮ್ಲೆಟು ಅಥವಾ ಬಾಯ್ಲ್ಡ್ ಎಗ್ಗು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಫಿಲ್ಲಿಂಗ್ ಆಗಿರುತ್ತೆ ಮತ್ತು ಟೇಸ್ಟ್ ವೈಸ್ ಕೂಡ ನಿಮಗೆ ಕಾಂಪ್ರಮೈಸ್ ಆಗೋಷ್ಟಿರಲ್ಲ. ನಾನು ತೋರಿಸೋದು ನಿಮಗೆ ಹೆಲ್ದಿ ರೆಸಿಪೀಸ್ ಆದರೂ ಕೂಡ ನಿಮಗೆ ಏನು ತಿಂದಾಗ ನಿಮಗೆ ಏನೋ ಬೇರೆ ತಿಂತಾಯಿದ್ದೀವಿ ಅಥವಾ ಡಯಟ್ ಮಾಡ್ತಾಯಿದ್ದೀವಿ ಅನ್ನೋ ಫೀಲೇ ಇರೋದಿಲ್ಲ. ಸೊ ಈ ರೀತಿ ಮಾಡ್ಕೊಳ್ಳಿ. ಅಂದರೆ ನೀವು ಜಾಸ್ತಿ ಜಾಸ್ತಿ ತರಕಾರಿಗಳನ್ನ ತೊಗೊಂಡ್ರೆ ನೀವು ತಿನ್ನೋ ಪೋರ್ಷನ್ಸ್ ಕಮ್ಮಿ ಆಗುತ್ತೆ. ನೀವು ನಾರ್ಮಲ್ ರೈಸ್ ತಿಂದರೂ ಕೂಡ ಅಷ್ಟೇ, ಮುದ್ದೆ ತಿಂದರೂ ಅಷ್ಟೇ, ನೀವು ಬೇರೆ ಏನಾದ್ರು ತಿಂದರೂ ಕೂಡ ಮೊದಲಿಗೆ ಸ್ಯಾಲೆಡ್ಡು ಅಥವಾ ಈ ಥರ ತರಕಾರಿ ಎಲ್ಲ ಜಾಸ್ತಿ ತೊಗೊಳ್ಳಿ. ಆಗ ನೆಕ್ಸ್ಟು ನೀವು ತೊಗೊಳ್ಳೋವಂಥ ಐಟಮ್ಸ್ ಏನಿದೆ, ರೈಸ್ ಆಗಲಿ ಮುದ್ದೆ ಆಗಲಿ ಅದೆಲ್ಲ ಕಮ್ಮಿ ಕಮ್ಮಿ ತೊಗೋತೀರ. ಸೊ ಮೊದಲಿಗೆ ನಾನೇನು ಮಾಡ್ತೀನಿ ಅಂದರೆ ಸ್ಯಾಲೆಡ್ ತೊಗೊಂಡ್ಬಿಡ್ತೀನಿ. ಫಸ್ಟು ಸ್ಯಾಲೆಡ್ ತಿಂದ್ಬಿಟ್ಟು ಆಮೇಲೆ ಓಟ್ಸು ಏನೇ ಮಾಡಿರಲಿ ಆಮೇಲೆ ಅದನ್ನು ತಿಂತೀನಿ. ಮುದ್ದೆ ಆಗಿರ್ಬೋದು ಅಥವಾ ರೆಡ್ ರೈಸ್ ಆಗಿರ್ಬೋದು, ಯಾವುದಾದ್ರೂ ಕೂಡ. ಸೊ ನೆಕ್ಸ್ಟ್ ನಾನು ತೊಗೊಳ್ಳೋದು. ಸೊ ಈ ಕಡೆ ನಾನು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಗೆ ಒಂಚೂರು ಪೆಪ್ಪರ್ ಪೌಡರ್ ಕೂಡ ಹಾಕ್ಬಿಟ್ಟು ಸಾಟೆ ಮಾಡ್ತಾಯಿರ್ತೀನಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಟ್ಟು ತಿಂತೀರ. ಡಯಟ್ಗೆ ಅಂತ ಅಲ್ಲ ಅಂತಂದರೂ ಕೂಡ ನೀವು ಪಲ್ಯ ಅಂತ ಆದರೂ ಕೂಡ ನಂಚ್ಕೊಂಡು ತಿನ್ಬೋದು. ಸ್ವಲ್ಪ ಖಾರದ ಪುಡಿ ನಾನು ಜಾಸ್ತಿ ಹಾಕ್ಕೋತೀನಿ, ಯಾಕಂದರೆ ನಾನು ಇವತ್ತು ಕರ್ಡ್ ರೈಸ್ ಮಾಡಿರೋದ್ರಿಂದ ಒಂಚೂರು ಜಾಸ್ತಿ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಹಾಕಿರೋ ಖಾರದ ಪುಡಿ, ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಏನಿದೆ ಅಲ್ಲ ಅದೆಲ್ಲದಕ್ಕೂ ಮಿಕ್ಸ್ ಆಗಿ ನೀಟಾಗಿ ಬ್ಲೆಂಡ್ ಆಗಲಿ ಅಂದ್ಬಿಟ್ಟು. ಸೊ ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಈ ಕಡೆ ನಾನು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ. ಸೊ ಇದು ಬಂದುಬಿಟ್ಟು ಮೊಸರನ್ನ ಮಾಡೋಕ್ಕೆ, ಅಂದರೆ ಓಟ್ಸ್ ಮೊಸರನ್ನ. ಸೊ ಈ ಕಡೆ ನಾನು ಈರುಳ್ಳಿನೆಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಇನ್ನೊಂದು ಕಡೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ. ಒಣಗಿದ ಮೆಣಸಿನ್ಕಾಯಿ ನಾನು ಹಾಕಿಲ್ಲ, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ. ಸೊ ವೇಸ್ಟ್ ಮಾಡ್ತಾರೆ, ನಾನಾದರೆ ತಿಂತೀನಿ, ಅಕ್ಕ ಎಲ್ಲ ಸುಮ್ಮನೆ ತಿನ್ನೋದಿಲ್ಲ. ಹಾಗಾಗಿ ಖಾರ ಏನೂ ಇಲ್ಲ, ತುಂಬ ಪ್ಲೇನಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಇವಾಗ ಸಾಲ್ಟ್ ಹಾಕ್ಬಿಟ್ಟು ಮೊಸರನ್ನ ಸೇರಿಸ್ತೀನಿ. ಮೊದಲೇ ನಾನು ಓಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಬಿಸಿ ಕಮ್ಮಿ ಆದರೆ ಮೊಸರು ಹಾಕಿದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದು. ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಇವಾಗ ಸಮ್ಮರ್ ಸೀಸನೆಲ್ಲ ಈ ಥರ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರ. ಬರೀ ರೈಸ್ ಯಾವಾಗಲೂ ರೈಸ್ ರೈಸ್ ಅನ್ನೋದ್ರ ಬದಲು ಈ ಥರ ಮಾಡ್ಕೊಂಡು ತಿನ್ನಿ, ಹೆಲ್ದಿ ಕೂಡ ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇರೋದು ಓಟ್ಸಲ್ಲಿ, ಹಾಗೆ ಪ್ರೋಟೀನ್ಸ್ ಕೂಡ ಇದೆ. ಹಾಗಾಗಿ ಹೆಲ್ತ್ಗೆ ಒಳ್ಳೆಯದು. ಸೊ ಟ್ರೈ ಮಾಡಿ ನೋಡಿ. ಈ ಕಡೆ ನಾನು ಅಂಬ್ಲಿನ ಮಾಡ್ತಾಯಿದ್ದೀನಿ.
ನಿನ್ನೆ ವಿಡಿಯೋಲಿ ಮುದ್ದೆ ಮಾಡಿದ್ದೆ ನೋಡಿ, ಅದರಲ್ಲಿ ಒಂದು ಸ್ವಲ್ಪ ಮುದ್ದೆ ಉಳಿದಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ನೀರು ಹಾಕಿ ಇಟ್ಬಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಮಧ್ಯಾಹ್ನಕ್ಕೆ ಚೆನ್ನಾಗಿ ಕೈಯಲ್ಲಿ ಕಿವುಚ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಈರುಳ್ಳಿನ ಹಾಕಿ ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಮಾವಿನಕಾಯಿ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾವಿನಕಾಯಿ ತಂದಿದ್ದೆ, ಅದನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ ವಾಶ್ ಮಾಡಿಕೊಂಡು, ತೋತಾಪುರಿ ಮಾವಿನಕಾಯಿ. ಸೊ ನಾನು ಲಾಸ್ಟ್ ಟೈಮು ಇನ್ಸ್ಟೆಂಟ್ ಪಿಕಲ್ ಮಾಡಿ ತೋರಿಸಿದೆ ನೋಡಿ, ಸೌತೆಕಾಯಿ ಮತ್ತು ಮೆಣಸಿನ್ಕಾಯಿ ಹಾಕಿ. ಅದರಲ್ಲಿ ಮೆಣಸಿನ್ಕಾಯಿ ಮಾತ್ರ ಹಾಗೇ ಇದೆ, ಸೌತೆಕಾಯಿ ಎಲ್ಲ ಖಾಲಿಯಾಗಿದೆ. ಸೊ ಅದೇ ಇತ್ತು, ಅದರಲ್ಲೇ ಈ ಮಾವಿನಕಾಯಿ ಕೂಡ ಕಟ್ ಮಾಡಿಬಿಟ್ಟು ಹಾಕೋಣ ಅಂತ. ಹೇಗೂ ಖಾರ ಎಲ್ಲ ಅದರಲ್ಲೇ ಇರೋದ್ರಿಂದ ನನಗೆ ಸ್ವಲ್ಪ ಸಾಲ್ಟ್ ಮಾತ್ರ ಹಾಕಿದರೆ ಸಾಕು, ಮತ್ತು ಏನೂ ಹಾಕೋದು ಬೇಡ ಅಂತ. ಸೊ ಇವಾಗ ನೋಡಿ ಮಾವಿನಕಾಯಿ ಎಲ್ಲ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣ ಪೀಸಸ್ ಆಗಿ. ಸೊ ಇವಾಗ ನಾನು ಲಾಸ್ಟ್ ಟೈಮ್ ಮಾಡಿದ್ದೆ ನೋಡಿ, ಅದು ಹಾಗೆ ಇದ್ದಿದ್ದರಿಂದ ಅದರಲ್ಲೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಅದನ್ನು ಹಾಗೆ ಇಟ್ಟಿದ್ದೆ ನಾನು. ಸೊ ಇನ್ಸ್ಟೆಂಟಾಗಿ ನಾವೇನಾದರೂ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ರುಚಿಯಾಗಿತ್ತು, ಖಂಡಿತ ಟ್ರೈ ಮಾಡಿ. ಅಂದರೆ ಒಂದೇ ಸರಿ ತುಂಬ ಮಾಡಿ ಇಡೋದಕ್ಕಿಂತ ಈ ಥರ ಮಾಡಿಟ್ಟರೆ ನಮಗೆ ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಇನ್ಸ್ಟೆಂಟಾಗಿ ಆವಾಗಲೇ ಮಾಡಿಕೊಂಡು ಅವಾಗೇ ಖಾಲಿ ಕೂಡ ಆಗಿಬಿಡುತ್ತೆ. ನಾವು ಜಾಸ್ತಿ ಮಾಡಿಟ್ರೆ ಮತ್ತು ಯಾರೂ ತಿನ್ನೋದಿಲ್ಲ. ಸೊ ನಾನು ಜಸ್ಟು ಉಪ್ಪನ್ನ ಮಾತ್ರ ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ವ ಮಾವಿನಕಾಯಿ, ಸೊ ಆಗ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆ ಖಾರ ಕೂಡ ನಾನೇನು ಹಾಕ್ತಾಯಿಲ್ಲ, ಆಲ್ರೆಡಿ ಅದರಲ್ಲೇ ಇದ್ದಿದ್ದರಿಂದ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ, ಇವಾಗ ನೀರೆಲ್ಲ ಬಿಟ್ಕೊಂಡಿದ್ದೆಲ್ಲ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಇದ್ರ ಜೊತೆಗೆ ನಾನು ಅಂಬ್ಲಿ ಮಾಡಿದ್ದೆಲ್ಲ, ಅಂಬ್ಲಿ ಜೊತೆಗೆ ಅಂತೂ ಸಖತ್ ಕಾಂಬಿನೇಷನ್ ಇದು. ನಾನು ನಮ್ಮ ಅಕ್ಕ ಮತ್ತು ಯಶು ಮೂರು ಜನ ಕುಡಿದ್ವಿ, 3 ಗ್ಲಾಸ್ ಆಯಿತು. ಸೊ 3 ಗ್ಲಾಸ್ ಅಂಬ್ಲಿ ಆಯಿತು. ಒಂದು ಸ್ವಲ್ಪ ಈ ಈರುಳ್ಳಿ ಕಟ್ ಮಾಡಿ ಚಾಪಿಂಗ್ ಬೋರ್ಡಲ್ಲಿತ್ತು, ಸೊ ಅದನ್ನು ಹಾಗೆ ಉದುರಿಸಿದ್ದೀನಿ. ಸೊ ಒಂದು ಮೂರೇ ಮೂರು ಪೀಸ್ ಏನೋ ಇದ್ದಿದ್ದರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು, ಸೊ ತಮ್ನೇಲ್ಗೆ ಅಂದ್ಬಿಟ್ಟು ಫೋಟೋ ತೊಗೋತಾ ಇದ್ದೀನಿ. ಸೊ ಈ ಕಡೆ ನಾನು ಮೊಸರನ್ನ ಮತ್ತು ಸಾಟೆ ಮಾಡ್ಕೊಂಡಿದ್ದೆಲ್ಲ ವೆಜಿಟೇಬಲ್ಸ್ ಅದು ಮತ್ತು ಮಾವಿನಕಾಯಿ ಎಷ್ಟನ್ನು ನಾನು ಪ್ಲೇಟಿಂಗ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ನನ್ನ ಮಧ್ಯಾಹ್ನದ ಮೀಲು. ಹಾಗೆ ಇದ್ರ ಜೊತೆಗೆ ಹಸಿವಾದರೆ ಮಧ್ಯದ್ರಲ್ಲಿ ಸೌತೆಕಾಯಿ ತಂದಿದ್ದೀನಿ, ಸೌತೆಕಾಯಿನ ತಿಂತೀನಿ ಹಸಿವಾದರೆ, ಇಲ್ಲ ನೀರು ಜಾಸ್ತಿ ಕುಡಿತೀನಿ. ಇದಾದಮೇಲೆ ಸಂಜೆ ನಾನು ತರಕಾರಿ ತೊಗೊಂಡು ಬಂದಿದ್ದೆ ಅಂತ ಅಂದೆಲ್ಲ, ನಮ್ಮ ಯಜಮಾನ್ರು ಕಟ್ ಮಾಡಿ ಕೊಡ್ತಾಯಿದ್ರು ಎಲ್ಲ. ಸೊ ಹಂಗಾಗಿ ಇದರಲ್ಲಿ ಕ್ಯಾಪ್ಸಿಕಮ್ಮಲ್ಲಿ ಇನ್ನೊಂದು ಕ್ಯಾಪ್ಸಿಕಮ್ ಇತ್ತು, ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ರೆಡ್ ಕ್ಯಾಪ್ಸಿಕಮ್, ಒಳಗಡೆ ಗ್ರೀನ್ ಕ್ಯಾಪ್ಸಿಕಮ್ ಇದೆ, ಬೇಬಿ ಕ್ಯಾಪ್ಸಿಕಮ್ಮು ಚೆನ್ನಾಗಿದೆ. ಸೊ ಎಷ್ಟು ನೋಡಿಬಿಟ್ಟು ನಮ್ಮ ಯಜಮಾನ್ರು ನೋಡು ಅದು ಪ್ರೆಗ್ನೆಂಟ್ ಆಗಿದೆ ಅಂತ ಏನೋ ಹೇಳ್ತಾಯಿದ್ರು. ಅದಕ್ಕೆ ಯಶು ಅಮ್ಮ ಅದು ಗರ್ಭಿಣಿ ಅಂತ ಇದ್ದ. ಸೊ ಅವ್ನಿಗೆ ಅದು ಸರಿಯಾಗಿ ಹೇಳೋಕ್ಕೆ ಬರ್ತಾಯಿಲ್ಲ.
ಸ್ಟ್ರೆಸ್ ಮಾಡಿ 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 ಹೇಳ್ತಾ ಇದ್ದ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದಾದಮೇಲೆ ಅಲ್ಲಿಗೆ ವ್ಲಾಗ್ನ ನಾನು ಎಂಡ್ ಮಾಡಿದೆ. ಮತ್ತು ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡೋದು. ಸೊ ಹಾಗೆ ಇನ್ನೊಂದು ಎಲ್ಲೋ ಕ್ಯಾಪ್ಸಿಕಮ್ ಹೋಯ್ತು, ಅದರಲ್ಲೂ ಇದೆಯಾ ನೋಡಿ ಅಂತಂದೆ. ಯಾಕೆ ನಮ್ಮ ಯಜಮಾನ್ ನಿಂಗೆ ತುಂಬ ಆಸೆ ಕಣೆ ಅಂತ ಇದ್ದರು. ಇದು ಸಂಡೇ ವ್ಲಾಗು. ಯಶ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾನೆ.
ಗಾಯ್ಸ್, ಹೆಂಗಿದ್ದೀರಾ? Welcome to my new vlog. ಇವತ್ತು ನಾವು ಕದಂಬಾಗ ಹೋಗ್ತಿದ್ದೀವಿ. ಕದಂಬ ಆದಮೇಲೆ ಬೌನ್ಸ್ಗೆ ಹೋಗ್ತಿದ್ವಿ. ಬೌನ್ಸ್ ಆದಮೇಲೆ ಜುಡಿಯೋಗೆ ಹೋಗ್ತಿದ್ದೀವಿ. ಜುಡಿಯೋಗೆ ಆದಮೇಲೆ ಮನೆಗೆ ಹೋಗ್ತಿದ್ದೀವಿ.
ಮನೆಗೆ.
ಮನೆಗೆ ಹೋಗಾದ್ಮೇಲೆ ಮಲ್ಕೊಳಕ್ಕೆ ಹೋಗ್ತಿದ್ದೀವಿ ಅಷ್ಟೇ. ನಮ್ಮ ಡ್ಯಾಡಿ ಕದಂಬ ಕರ್ಕೊಂಡು ಹೋಗ್ತವ್ರೆ.
ಸಂಡೆ ಫುಲ್ ತಿನ್ನೋದಂದೆ. ಏನೇ ಶೇರಿಂಗ್ ಉಡ್ಸಾ? ಚೆನ್ನಾಗಿದ್ದೀರಾ? ನನ್ನ ವಾಯ್ಸು ಸೂಪರ್ ಆಗಿದೆ ಇವಾಗ. ಯಾಕೆ ಹೇಳು?
ನೆಗಡಿ.
ವಾಯ್ಸು ಇದರಲ್ಲಿ ಏನು ಸರ್ವಿಸಿಂಗ್ ಮಾಡಿಸ್ತಾ ಇದೀನಿ ವಾಯ್ಸು, ಅದಕ್ಕೆ ವಾಯ್ಸು ಸೂಪರ್ ಆಗಿದೆ ಈಗ.
ಎಷ್ಟು ರೂಪಾಯಿಗೆ?
ಕೊಲ್ಲೋಡ್ ಆಗಿದೆ, ಕೊಲ್ಲೋಡ್.
ಕೊಲೋಡ್.
ಕೊಲ್ಲೋಡ್ ಆಗಿದೆ. ನಾನು ಮಾತ್ರ ಎಲ್ಲ ತೊಗೊಳಲ್ವಲ್ಲ.
ಪಾಪ ಮಗು.
ಸೊ ಯಶು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾನೆ. ಇವಾಗ ಕದಂಬಾಗ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಕದಂಬಾಗ ಹೋಗ್ತಾ ಇದ್ದೀವಿ. ಇಲ್ಲ ಮೇಡಮ್ ಬ್ಯುಸಿಯಾಗವ್ರೆ. ಏನು ನೋಡ್ತಾ ಇದೆಯಾ? ಏನು ನೋಡ್ತಾ ಇದೆಯಾ?
ಡ್ರಾಮಾ.
ಕೆ ಡ್ರಾಮಾ ಅಲ್ಲ, ChatGPT ನೋಡ್ತಾ ಇದ್ವಿ.
ಚಾರ್ಜ್.
ಕಿವಿನೂ ಕೇಳಿಸಲ್ಲ.
ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೇರ್ ಕಟ್ ಮಾಡ್ಕೊಳ್ಬೇಕು. ಸೊ ನಾನು ನಿಮ್ಗೆ ಲಾಸ್ಟ್ ವೀಡಿಯೋಲ್ಲೇ ಹೇಳಿದ್ದೆ ಅಲ್ಲ, ಹೇರ್ ಕಟ್ ಮಾಡ್ಕೊಂಡಿಲ್ಲ, ಹೇರ್ ಕಟ್ ಮಾಡ್ಕೊಳ್ಬೇಕು ಅಂತ.
ಏನದು? ವರ್ಕ್ಶಾಪ್.
ಸೊ ಕೂದಲು ಬೇರೆ ತುಂಬ ಉದುರ್ತಾ ಇದೆ, ಅದಕ್ಕೆ ಹೇರ್ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಪ್ಲ್ಯಾನ್ಸ್ ಇದೆ, ನೋಡೋಣ ಏನೇನಾಗುತ್ತೆ ಏನೇನಾಗಲ್ಲ ಅನ್ನೋ ಅಪ್ಡೇಟ್ ಎಲ್ಲ ನಾನು ನಿಮ್ಗೆ ಕೊಡ್ತೀನಿ.
ಮತ್ತು ಅದರಿಂದ ಏನು
ಓಕೆ, ಹೋಗ್ತಾ ಹೋಗ್ತಾ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮಾಡ್?
ಈಗ ನಾವು ಕದಂಬ ಹೋಟೆಲ್ ರೀಚ್ ಆಗಿದ್ದೀವಿ. ಸೊ ಆರ್ಡ್ರೆಲ್ಲ ಮಾಡಿದ್ದೀವಿ, ಆರ್ಡ್ರ್ ಬರೋದಕ್ಕೆ ವೇಟಿಂಗು. ಸೊ ನಮ್ಮ ಯಜಮಾನ್ರು, ನಮ್ಮ ಅಕ್ಕ ಎಲ್ಲ ಫೋನ್ ನೋಡ್ಕೊಂಡು ಕೂತಿದ್ದಾರೆ. ನಮ್ಮ ಯಜಮಾನ್ರು ಫೇಸ್ ಎಕ್ಸ್ಪ್ರೆಷನ್ಸ್ ಎಲ್ಲ ಫನ್ನಿ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದಾರೆ.
ಸೊ ಹಾಗೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಸೊ ನೋಡಿ ಹೇಗೆ ಮಾಡ್ತಾರೆ ಅಂತ, ಬೇಕು ಅಂತಲೇ ಆ ಥರ ಎಲ್ಲ ಮಾಡೋದು, ನಗೋದು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಅವ್ರ ಜೋಕ್ಸ್ ಎಲ್ಲ. ನೀವು ಕೇಳಿದರೆ ಮೈಯೆಲ್ಲ ಪರ್ಚ್ಕೋಬೇಕು, ಆ ಥರ ಜೋಕ್ಸ್ ಎಲ್ಲ ಹೇಳ್ತಾಯಿದ್ರು. ಸೊ ಇದಾದಮೇಲೆ ನಾನು ಉಪ್ಪಿಟ್ಟು ಆರ್ಡ್ರ್ ಮಾಡಿಕೊಂಡೆ. ಸೊ ನಾವು ರೀಚ್ ಆಗಬೇಕಾದ್ರೆ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿಬಿಟ್ಟಿತ್ತು, ಲಂಚ್ ಟೈಮ್ ಆಗಿತ್ತು. ಬಟ್ ನನಗೆ ಲಂಚ್ ತಿನ್ನೋಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ಉಪ್ಪಿಟ್ಟನ್ನ ಆರ್ಡ್ರ್ ಮಾಡಿದ್ದು. ಅವ್ರು ಮೂರು ಜನ ಮೀಲ್ಸ್ ಆರ್ಡ್ರ್ ಮಾಡಿಕೊಂಡ್ರು, ಯಶು ಮತ್ತು ನಮ್ಮ ಯಜಮಾನ್ರು, ನಮ್ಮ ಅಕ್ಕ ಮೂರು ಜನ ಕೂಡ ಮೀಲ್ಸ್ ಆರ್ಡ್ರ್ ಮಾಡಿಕೊಂಡ್ರು, South Indian meals. So puri, rice, salad ಎಲ್ಲ ಕೊಟ್ಟಿದ್ರು. ನಮ್ಮ ಅಕ್ಕ ದಿನ ಬಂದಿಲ್ಲ.
ಇಲ್ಲಿ ಉಪ್ಪಿಟ್ಟತ್ತಲ್ಲ ಇಲ್ಲಿ.
ಖಾಲಿ ಆಯಿತು. ಈಗ ನಮ್ಮ ಅಕ್ಕನಿಗೂ ಮೀಲ್ಸ್ ತೊಗೊಂಡು ಬಂದು ಕೊಡ್ತಾ ಇದ್ದಾರೆ. ಸೊ ಇದಾದಮೇಲೆ ನಾನು ಬೌನ್ಸಿಗೆ ಹೋದೆ, ಅಲ್ಲಿ ಹೇರ್ ಕಟ್ ಮಾಡಿಸ್ಕೊಂಡು ಹಾಗೆ ಮನೆಗೆ ಬಂದೆ. ಸೊ ಇದು ಬೌನ್ಸ್ ಬೆಲ್ ರೋಡಲ್ಲಿರೋದು.
ಸೊ ನೋಡಿ, ಹೇರ್ ಕಟ್ ಮಾಡ್ಕೊಂಡು ಬಂದೆ. ಹೇಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಂದರೆ ಕಮೆಂಟ್ಸಲ್ಲಿ ಹೇಳಿ. ತುಂಬ ಶಾರ್ಟ್ ಮಾಡಿದ್ದೀನಿ.
ಎಷ್ಟು ಕಾಸು, ಎಷ್ಟು ಕಾಸು, ಎಷ್ಟು ಕಾಸು,
ಕಾಸೆಲ್ಲ ಕೇಳಬಾರ್ದು,
ಎಷ್ಟು ಕಾಸು ಹೇಳು. ಯಾಕೆ ಕೇಳು.
ಅದೆಲ್ಲ ಕೇಳಬಾರ್ದು. ನಿಮ್ಗೆ ಇಷ್ಟ ಆಯ್ತಾ ಹೇರ್ ಕಟ್? ಹಾಂ. ಸೊ ಇವಾಗ ಸ್ವಲ್ಪ ಶಾಪಿಂಗ್ ಹೋಗ್ತೀವಿ. ಶಾಪಿಂಗ್ ಶಾಪಿಂಗ್ ಚೆನ್ನಾಗಿದೆ,
ನಿಂಗೆ ಕಂಫರ್ಟಬಲ್ ಆಗಿದೆಯಲ್ಲ?
ಖುಷಿ ಆಗುತ್ತೆ ಈ ಥರ ಎಲ್ಲ ರೆಡಿ ಆಗೋದು ಎಲ್ಲ. ವರ್ಷಕ್ಕೊಂದ್ಸತಿ hair cut. I feel so good ತಾನೇ ಮಮ್ಮಿ?
ನೀನೇ ರಂಗನಾಯಕಿ ನೀನು, ನನ್ನ ಮನೆಯ ರಂಗನಾಯಕಿ ನೀನು. ನಾನು ಹೇರ್ ಕಟ್ ಮಾಡ್ಬೇಕು, ಬಟ್ ಹೇರ್ಸೇ ಇಲ್ಲ ಏನು.
ಸೊ ಇವಾಗ ರೆಡಿ ಆಗಿದ್ದೀವಿ.
ನಾನು ಹೇರ್ ಕಟ್ ಮಾಡಬೇಕು, ಬಟ್ ಹೇರ್ಸ್ ಬರುತ್ತಾ ಅಂತ ನೋಡ್ತಾ ಇದ್ದೀನಿ. ಒಂದು ವರ್ಷ ಆಯ್ತು ಬಂದೇ ಇಲ್ಲ ಇದು. ಇದೇ ಇಟ್ಕೊಂಡೇನ ನೋಡು, ಇನ್ನೂ 10 ವರ್ಷ ತರ್ತೀನಿ.
ಸೊ ಇನ್ನು ಐಬ್ರೋಸ್ ಮಾಡ್ಬೇಕು ನಾನು. ಐಬ್ರೋಸ್ ಒಂದು ಮಾಡಿದರೆ I am all set. So ಬನ್ನಿ, ಇವಾಗ ಹೋಗೋಣ.
ನಡಿ ನಡಿ.
ಸ್ವಲ್ಪ ನಮ್ಮ ಅಕ್ಕಗೆ ಶಾಪಿಂಗ್ ಮಾಡಬೇಕಂತೆ.
ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಷನ್ ವ್ಲಾಗ್ ನಾಳೆ ಬರುತ್ತೆ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.